ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಶ್ರೀ ವಿಶ್ವವಾಸುನಾಮ ಸಂವತ್ಸರದ ಕನ್ಯಾ ರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಅದಕ್ಕೂ ಮುನ್ನ ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ನೋಡಿ, ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಹುಟ್ಟಿ ಇರ್ತಕ್ಕಂಥವ್ರು ಮಾತ್ರ ನನಗೆ ಕರೆಯನ್ನು ಮಾಡಿ. ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಇಲ್ಲ ಅಂದರೆ ಏನು ಮಾಡಬೇಕು ಅಂದರೆ, ಹತ್ತಿರದ ನಿಮ್ಮ ಪುರೋಹಿತರುಗಳನ್ನು ಸಂಪರ್ಕಿಸಿ, ಅವರು ಪ್ರಶ್ನಾ ಕುಂಡಲಿಯಲ್ಲಿ ಹೇಳ್ತಾರೆ. ಆನ್ಲೈನಲ್ಲಿ ಮಾತ್ರ ಏನು ನೀವು ಫೋನ್ ಮುಖಾಂತರ ಜ್ಯೋತಿಷ್ಯ ಕೇಳ್ತಿದ್ದೀರಾ, ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಇದ್ದರೆ ಮಾತ್ರ ನೀವು ಕರೆಯನ್ನು ಮಾಡಿ. ಮತ್ತು ಇನ್ನೊಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ, ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಸಮಸ್ಯೆಗಳನ್ನು ಅವ್ರ ಹತ್ರ ಹೇಳ್ಕೋಬಾರ್ದು. ಯಾರ ಹತ್ರ ನೀವು ಜ್ಯೋತಿಷ್ಯ ಕೇಳ್ತಿದ್ದೀರೋ ಅವ್ರ ಹತ್ರ ಹೇಳ್ಕೋಬಾರ್ದು. ಸೊ ಅವರೇ ನಿಮಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಏನು ದಶಾಭುಕ್ತಿ ನಡೀತಾ ಇದೆ. ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್. ಮತ್ತು ನೀವು ಯಾವ ತರಹದ ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಹೋಗಬೇಕು, ಯಾವ ಪ್ರಾಬ್ಲಮ್ನಲ್ಲಿ ನೀವು ಜಾಸ್ತಿ ಫೇಸ್ ಮಾಡ್ತಾ ಇದ್ದೀರಾ, ನಿಮ್ಮ ಜಾತಕ ರೀತಿಯ ಯಾವ ಗ್ರಹ ತುಂಬ ತೊಂದರೆ ಕೊಡ್ತಾ ಇದೆ, ಈ ಥರ ಅವರೇ ಪ್ರತಿಯೊಂದು ಕೂಡ ಎಕ್ಸ್ಪ್ಲೇನ್ ಮಾಡಬೇಕು. ಸೊ ಇದು ನನ್ನ ಕನ್ಸಲ್ಟೇಷನ್ ಪ್ರೊಸೀಜರ್, ನಾನೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ, ನೀವು ಪ್ರಾಬ್ಲಮ್ಸ್ ಹೇಳ್ಕೋಬಾರ್ದು. ಮತ್ತು ಸ್ನೇಹಿತರೆ, ಸ್ವಲ್ಪ ಆನ್ಲೈನ್ ಪೂಜೆಯನ್ನು ತಪ್ಪಿಸಿ. ಅಂದರೆ ನೀವೆಲ್ಲ ಕೂತ್ಕೊಂಡು ಅಮೌಂಟ್ ಹಾಕ್ಬಿಟ್ರೆ ಸೊ ಈ ಥರ ದೊಡ್ಡದಾಗಿ ಅವರು ಪರಿಹಾರ ಮಾಡಿಕೊಟ್ಬಿಡ್ತಾರೆ, ನಮಗೆ ಕರ್ಮ ಕಳೆದೋಗ್ಬಿಡುತ್ತೆ. ಇದು ಶುದ್ಧ ಸುಳ್ಳು. ದಯವಿಟ್ಟು ನಿಮ್ಮ ಹಣವನ್ನು ನೀವು ಹತ್ತಿರ ಇಟ್ಕೊಂಡ್ಬಿಟ್ಟು ಹತ್ತಿರದ ಪುರೋಹಿತರು ಯಾರಿರ್ತಾರೆ, ಒಬ್ಬ ಬ್ರಾಹ್ಮಣರು, ಅಂಥವ್ರ ಹತ್ರ ಹೋಗ್ಬಿಟ್ಟು ನನಗೆ ಈ ಥರ ಸಮಸ್ಯೆ ಇದೆ, ಈ ಥರ ಪರಿಹಾರ ಮಾಡಿಕೊಡಿ, ಒಂದು ಹೋಮ, ಒಂದು ಚಿಕ್ಕದಾಗಿ ಏನಾದರೂ ನಿಮಗೆ ಏನು ಬೇಕೋ ಅದನ್ನು ನೀವೇ ಸಂಕಲ್ಪ ಸಂಕಲ್ಪಪೂರ್ವಕವಾಗಿ ಮಾಡಿಸಿಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಸಂಕಲ್ಪ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಸಂಕಲ್ಪ ಇಲ್ಲ ಅಂದರೆ ನಾವು ಮಾಡೋದೆಲ್ಲ ವ್ಯರ್ಥ ಆಗುತ್ತೆ. ಸೊ ಅರ್ಥ ಮಾಡ್ಕೊಳ್ಳಿ. ಮತ್ತು ಸ್ನೇಹಿತರೆ, ಈ ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ಇದೆಲ್ಲ ತುಂಬಾ ಜನಕ್ಕೆ ಭಯ ಆಗ್ತಿರುತ್ತೆ. ಯಾವುದೇ ಕಷ್ಟ ಬಂದ್ರೂ ನನಗೆ ಸಾಡೆ ಸಾತಿ ಇರಬೇಕೇನೋ, ಅಷ್ಟಮ ಶನಿ ಇರಬೇಕೇನೋ, ಅಥವಾ ಅರ್ಧಾಷ್ಟಮ ಶನಿ ಅಂತ ಭಯ ಪಡ್ತಾ ಇರ್ತಾರೆ. ನೋಡಿ, ಯಾರಿಗೆ ಈ ಸಾಡೆ ಸಾತಿ, ಅಷ್ಟಮ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ ಜಾಸ್ತಿ ತೊಂದರೆ ಮಾಡುತ್ತೆ ಅಂದರೆ, ಯಾರ ಜಾತಕದಲ್ಲಿ ಶನಿ ಮಹಾದಶ ಅಥವಾ ಚಂದ್ರ ಮಹಾದಶ ನಡೀತಾ ಇದ್ದರೆ, ಶನಿ ದಶ ನಡೀತಾ ಇರಬೇಕು, ಪ್ಲಸ್ ಗೋಚಾರದಲ್ಲಿ ಸಾಡೆ ಸಾತಿ ಕೂಡ ಬರಬೇಕು. ಆವಾಗ ಅಂಥವ್ರಿಗೆ ತುಂಬ ಹೇಳಲಾರದ ಕಷ್ಟಗಳು, ನಷ್ಟಗಳು ಬರ್ತಾ ಇರುತ್ತೆ.
ಇದನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಈ ಒಂದು ತೊಂದರೆ ಮಾಡೋದಿಲ್ಲ. ಅಷ್ಟಮ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಸಾಡೆ ಸಾತಿ ಶನಿ ಮತ್ತು ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಶನಿ ಇವಾಗ ಮೀನರಾಶಿಗೆ ಹೋಗ್ತಾ ಇದ್ದಾರೆ. ಆ ಮೀನರಾಶಿಯಲ್ಲಿ ನಿಮ್ಮ ಜಾತಕ ರೀತಿಯ ಶನಿ ಅಲ್ಲಿ ಹೋಗಿ ಕುತ್ಕೊಂಡಾಗ ಎಷ್ಟು ಬಿಂದುಗಳನ್ನು ಕೊಟ್ಟಿದ್ದಾರೆ, ಅಲ್ಲಿ ಆ ಬಿಂದುಗಳ ಮೇಲೆ ನಿಮಗೆ ಒಳ್ಳೆ ಫಲಿತಾಂಶನ, ಕೆಟ್ಟ ಫಲಿತಾಂಶನ ಅಥವಾ ಮೀಡಿಯಮ್ ಆಗಿರುತ್ತಾ ಅದು ಗೊತ್ತಾಗುತ್ತೆ. ಸೊ ಜ್ಯೋತಿಷ್ಯದಲ್ಲಿ ಇದು ತುಂಬ ಮುಖ್ಯವಾಗಿರ್ತಕ್ಕಂತಹ ಅಂಶ. ಬಟ್ ಇದನ್ನು ಯಾರೂ ಅರ್ಥ ಮಾಡ್ಕೊಳೋದಿಲ್ಲ. ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಇಲ್ಲದೆ ಸುಮ್ಮನೆ ಫೋಟೋ ಕಳಿಸ್ಬಿಟ್ರೆ ಅವ್ರೇನೋ ಹೇಳ್ತಾರೆ, ಅಮೌಂಟ್ ಹಾಕ್ರಿ ನಾವು ಪೂಜೆ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ನೀವು ಕಳಿಸ್ತೀರಾ, ಅಲ್ಲಿ ಆ ಕರ್ಮ ಆ ಥರ ನಿಮಗೆ ಮಾಡಿಸುತ್ತೆ, ದುಡ್ಡು ಕಳ್ಕೊಳೋ ಥರ ಮಾಡಿಸುತ್ತೆ. ಆ ಥರ ಮಾಡಿಕೊಂಡು ಜ್ಯೋತಿಷ್ಯನ ಬೈಕೊಂತ ಕುತ್ಕೊಳೋದು. ಬಟ್ ಜ್ಯೋತಿಷ್ಯ ಹಂಡ್ರೆಡ್ ಪರ್ಸೆಂಟ್ ನಿಜ. ಕರೆಕ್ಟಾಗಿ ಜ್ಯೋತಿಷ್ಯ ಅಧ್ಯಯನ ಮಾಡಿರ್ತಕ್ಕಂಥವ್ರು ಬಂದಿರತಕ್ಕಂತಹ ಕ್ಲೈಂಟಿಗೆ ಸಮಸ್ಯೆಗಳನ್ನು ಕೇಳಲ್ಲ. ಅವರೇ ಸಮ್ ಏನು ಸಮಸ್ಯೆ ಆಗ್ತಿದೆ, ಏನು ಪ್ರಾಬ್ಲಮ್ ಇದೆ ನಿಮ್ಮ ಜೀವನದಲ್ಲಿ ಅಂತ ಅವರೇ ಹೇಳಬೇಕು. ಮತ್ತು ಚಿಕ್ಕ ಚಿಕ್ಕ ಪರಿಹಾರಗಳು ಸಾಕಷ್ಟು ಇದ್ದಾವೆ. ಮತ್ತು ನೋಡಿ, ಇನ್ನೊಂದು ಹೇಳ್ತೀನಿ, ಜ್ಯೋತಿಷ್ಯದಲ್ಲಿ ಪೂರ್ತಿ ಕರ್ಮನ ಕಡಿಮೆ ಮಾಡ್ಕೊಳೋದಕ್ಕೆ ಸಾರಿ ಕಳ್ಕೊಳೋದಕ್ಕೆ ಆಗೋಲ್ಲ, ಬಟ್ ಕಡಿಮೆ ಮಾಡ್ಕೋಬೋದು. ಪೂರ್ತಿ ಕರ್ಮನ ಕಳ್ಕೊಳೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ನಾವಿವಾಗ ಬೈಕಲ್ಲಿ ಕೆಳಗಡೆ ಬೀಳ್ತೀವಿ, ಬಿದ್ದಾಗ ಆ ಕಾಲೆಲ್ಲ ತುಂಬ ಫ್ರ್ಯಾಕ್ಚರ್ ಆಗುತ್ತೆ. ಬಟ್ ಅದು ನಾವು ಮೆಡಿಸಿನ್ ತೊಗೊಳ್ತಾ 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 ಕಡಿಮೆ ಆಗುತ್ತೆ. ಅಂದರೆ ಆ ಕಾಲಿನ ಒಂದು ಗಾಯದ ಕಲೆ ಹಾಗೇ ಇರುತ್ತೆ, ಅದನ್ನೇ ಕರ್ಮ ಅಂತ ಕರಿತೀವಿ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಶ್ರೀ ವಿಶ್ವವಸುನಾಮ ಸಂವತ್ಸರದ ಕನ್ಯಾ ರಾಶಿಯವರ ಫಲಿತಾಂಶಗಳು ನೋಡಿ. ಕನ್ಯಾ ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಇನ್ನು ಮುಂದಕ್ಕೆ ಶನಿ ಸಂಚಾರ ನಡೀತಾ ಇದೆ. ಆಮೇಲೆ ದಶಮ ಭಾವದಲ್ಲಿ ಗುರುವಿನ ಸಂಚಾರ ಪ್ರಾರಂಭ ಆಗುತ್ತೆ ಮೇ ತಿಂಗಳ ನಂತರ. ಇನ್ನು ವ್ಯಯ ಭಾವ ಅಂದರೆ ಹನ್ನೆರಡನೇ ಮನೆಯಲ್ಲಿ ಕೇತು, ಆರನೇ ಮನೆಯಲ್ಲಿ ನಿಮಗೆ ರಾಹು ಸಂಚಾರ ನಡೀತಾ ಇದೆ. ಸ್ನೇಹಿತರೆ ನೋಡಿ, ಸಪ್ತಮ ಸ್ಥಾನದಲ್ಲಿ ಶನಿ ಬಂದಾಗ ಅಲ್ಲಿ ನಿಮ್ಮ ಜಾತಕದಲ್ಲಿ, ಈಗ ನಿಮ್ಮ ಜಾತಕ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಮೀನರಾಶಿಯಲ್ಲಿ ಶನಿಗೆ ಶತ್ರುಗ್ರಹಗಳೇನಾದರೂ ಇದ್ದಾರಾ ನಿಮ್ಮ ಜಾತಕ ರೀತಿಯ ಅಂತ ನೋಡ್ಕೊಳ್ಳಿ. ಶನಿಗೆ ಶತ್ರುಗ್ರಹಗಳು ಯಾರು? ಸೂರ್ಯ, ಕುಜ, ಕೇತು. ಆ ಗ್ರಹಗಳು ಏನಾದರೂ ಅಲ್ಲ ಆ ಮೀನರಾಶಿಯಲ್ಲಿ ಇದ್ದ ಪಕ್ಷದಲ್ಲಿ ಈಗ ಶನಿ ಕೂಡ ಅಲ್ಲಿ ಹೋಗ್ತಿದ್ದಾರೆ. ನಿಮಗೆ ಕನ್ಯಾ ರಾಶಿ ಅಥವಾ ಕನ್ಯಾ ಲಗ್ನದಿಂದ ಸಪ್ತಮ ಸ್ಥಾನ ಆಗುತ್ತೆ. ಈ ಸಮಯದಲ್ಲಿ ಗಂಡ ಹೆಂಡತಿಯರ ಮಧ್ಯೆ ಕಿರುಕುಳ ಸ್ಟಾರ್ಟ್ ಆಗುತ್ತೆ. ಅಂದರೆ ಏನಾದರೂ ಒಂದು ಮನಸ್ಸಿಗೆ ತೊಂದರೆ ಆಗ್ತಕ್ಕಂಥದ್ದು, ಮದುವೆ ಜೀವನದಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತಕ್ಕಂಥದ್ದು, ನಿಮ್ಮ ಗಂಡ ಅಥವಾ ಹೆಂಡತಿ ಅವರ ರಿಲೇಷನ್ಸ್ ಏನಿರ್ತಾರೋ ಅವ್ರ ಜೊತೆ ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದು ಈ ಥರ ಇರುತ್ತೆ. ಮತ್ತು ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಈಗ ಮೀನರಾಶಿಯಲ್ಲಿ ಶನಿ ಹೋಗಿ ಕುತ್ಕೊತಾ ಇದ್ದಾರೆ. ನಿಮ್ಮ ಜಾತಕ ರೀತಿಯ ಶನಿ ಮೀನರಾಶಿಗೆ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ ನೋಡ್ಕೊಳ್ಳಿ.
ಒಂದು ಶನಿಗೆ ಶತ್ರುಗ್ರಹಗಳಿದ್ದಾರಾ, ಮತ್ತು ಅಷ್ಟಕವರ್ಗ ಬಂದು ಬಿಂದುಗಳು ಎಷ್ಟಿದೆ, ಎಷ್ಟು ಇಷ್ಟು ನೋಡಿಕೊಂಡ್ರೆ ಶನಿಯಿಂದ ನಮಗೆ ಒಳ್ಳೇದಿದೆಯಾ ಕೆಟ್ಟದಿದೆಯಾ ಅಂತ ಗೊತ್ತಾಗುತ್ತೆ. ಸರಿ, ಮೀನರಾಶಿಯಲ್ಲಿ ಯಾವುದೇ ಗ್ರಹ ಇಲ್ಲ, ಅಷ್ಟಕವರ್ಗ ಬಿಂದುಗಳು ನಾಲ್ಕು ಪಾಯಿಂಟ್ಸ್ ಕೊಟ್ಟಿದ್ದಾರೆ, ನೋ ಪ್ರಾಬ್ಲಮ್, ನೀವು ಎದುರ್ಕೊಳ್ತಕ್ಕಂತಹ ಅವಶ್ಯಕತೆಯೇ ಇರೋದಿಲ್ಲ. ಆದರೆ ಶನಿ ಸಪ್ತಮ ಸ್ಥಾನಕ್ಕೆ ಸಾಮಾನ್ಯವಾಗಿ ಬಂದಾಗ ಗಂಡ ಹೆಂಡತಿರ ಮಧ್ಯೆ, ಅಂದರೆ ನಿಮ್ಮ ಗಂಡ ಅಥವಾ ಹೆಂಡತಿ ನಾನು ಹೇಳ್ದಂಗೆ ಕೇಳಬೇಕು ಅನ್ನೋ ಥರ ಇರ್ತಾರೆ. ಸೊ ಇದನ್ನು ಇವಾಗ ಅರ್ಥ ಮಾಡ್ಕೋಬೇಕಾಗುತ್ತೆ ನೀವು. ಅಂದರೆ ಹೆಂಡತಿ ಹೇಳ್ದಂಗೆ ಅವ್ರು ಅವ್ರು ಏನೇ ಹೇಳಿದ್ರು ಸರಿ ಆಯಿತು, ನೀನು ಹೇಳ್ದ ಹೇಳ್ದಂಗೆ ಆಗಲಿ ಅಂತ ಕೇಳ್ತ ಅಂದ್ಕೊಂಡು ಸುಮ್ಮನೆ ಮುಂದಕ್ಕೆ ಹೋಗ್ತಾ ಇರಬೇಕು. ವಾದಿ ಮಾಡಿದ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೇನೆ. ಮತ್ತು ದಶಮ ಭಾವದಲ್ಲಿ ಈ ಒಂದು ಶನಿಯ ದಶಮ ಭಾವದಲ್ಲಿ ನಮಗೆ ಗುರುವಿನ ಸಂಚಾರ ನಡೀತಾ ಇರೋದ್ರಿಂದ ಉದ್ಯೋಗದಲ್ಲಿ ಕಿರುಕುಳ ಬರ್ತಕ್ಕಂಥದ್ದು. ನೀವೆಷ್ಟೇ ಕೆಲಸ ಮಾಡಿದ್ರೂ ಕೆಲಸಕ್ಕೆ ತಕ್ಕಂತೆ ಪ್ರತಿಫಲ ಸಿಗೋದಿಲ್ಲ. ಅಂದರೆ ಗುರುತು, ಐಡೆಂಟಿಫಿಕೇಷನ್ ಅಂತ ಹೇಳ್ತೀವಲ್ವ, ರೆಕಗ್ನೈಸೇಷನ್ ಅಂತ ಹೇಳ್ತೀವಲ್ವ, ಅದು ಸಿಗೋದಿಲ್ಲ. ನೀವೆಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಅವ್ರು ಏನು ಮಾಡಿದ್ದಾರೆ ಬಿಡಿ, ಏನು ಕೆಲಸನೇ ಮಾಡ್ತಿಲ್ಲ ಅನ್ನೋ ಥರ ಮಾತಾಡ್ತಾರೆ ನಿಮ್ಮ ಸೀನಿಯರ್ಸ್ ಅಥವಾ ಮ್ಯಾನೇಜರ್ಸ್. ಇದು ಈ ಥರ ಇರುತ್ತೆ. ಕೆಲಸ ಕಳ್ಕೊಳ್ತಕ್ಕಂತಹ ಸಾಧ್ಯತೆ ಕೂಡ ಕಂಡು ಬರ್ತಾ ಇರುತ್ತೆ ಈ ಸಮಯದಲ್ಲಿ. ಹೇಳಬೇಕು ಅಂತಂದರೆ ಸ್ವಲ್ಪ ಕೆಲಸದ ಬಗ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಆದರೆ ಮನೆ ಕಟ್ಟಡ ಅಥವಾ ಮನೆ ರಿಪೇರಿ ಮಾಡಿಸ್ಬೇಕು ಈ ಥರ ಎಲ್ಲ ಯಾರಿಗಾದ್ರೂ ಇದ್ದಾಗ ಖಂಡಿತ ಇವಾಗ ಅದು ನೆರವೇರುತ್ತೆ. ನೀವು ಮನೆ ರಿಪೇರಿ ಮಾಡಬೇಕು ಈ ಥರ ಏನಾದರೂ ನಿಮಗೆ ಆಸೆ ಇದ್ದರೆ ನಿಮಗೆ ಅದು ಖಂಡಿತ ನೆರವೇರುತ್ತೆ. ಆಸ್ತಿ ವಿಚಾರದಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ, ಸೊ ತೊಂದರೆ ಇರೋದಿಲ್ಲ. ಮತ್ತು ಸ್ವಲ್ಪ ನಿದ್ದೆ ವಿಚಾರದಲ್ಲಿ ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು, ನಿದ್ದೆ ಬಾರದೇ ಇರ್ತಕ್ಕಂಥದ್ದು ಈ ಥರ ಆಗ್ತಾ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ನಿಮಗೇನು ಅಂಥ ಒಂದು ತೊಂದರೆ ಇರೋದಿಲ್ಲ, ಹಣ ಬರ್ತಾ ಇರುತ್ತೆ. ಆದರೆ ಇಲ್ಲಿ ಖರ್ಚುಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಸ್ವಲ್ಪ ಬೆನ್ನು ನೋವು, ಈ ಥರ ಅಲರ್ಜಿ ಕೂಡ ನಿಮಗೆ ಆಗುವ ಸಾಧ್ಯತೆಗಳು ಇರುತ್ತೆ. ಈ ಕನ್ಯಾ ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಶನಿ ಬಂದಾಗ ಈ ಥರ ಸುಮ್ಮನೆ ಏನೇನೋ ಹೇಳ್ಕೊತಾ ಹೋಗ್ತಾ ಇಲ್ಲ ನಾನು. ಅಲ್ಲಿ ಒಂದು ನಿಮಗೆ ಕರೆಕ್ಟಾಗಿ ನಿಮಗೆ ಹೇಳಿದ್ದೀನಿ, ಮೀನರಾಶಿಯಲ್ಲಿ ಯಾವುದಾದ್ರೂ ಗ್ರಹ ಇದ್ದರೆ ಮತ್ತು ಅಷ್ಟಕವರ್ಗ ಬಿಂದುಗಳಿದ್ದರೆ ಅದ್ರ ಮೇಲೆ ರಿಸಲ್ಟ್ ಕೊಟ್ಟು ಬರ್ತಾ ಹೋಗುತ್ತೆ. ಇನ್ನು ಈ ಒಂದು ವ್ಯವಸಾಯ ಮಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ಅವ್ರಿಗೂ ಕೂಡ ಸಾಕಷ್ಟು ಕಷ್ಟಪಡಬೇಕಾಗಿರುತ್ತೆ. ಈ ವರ್ಷ ತುಂಬ ಕಷ್ಟಪಟ್ಟು ಕಷ್ಟಪಟ್ಟು ಮೇಲಕ್ಕೆ ಬರಬೇಕಾಗಿರೋ ಒಂದು ಪರಿಸ್ಥಿತಿ ಇರುತ್ತೆ. ಅಂದರೆ ಜಾಸ್ತಿ ಕಷ್ಟ ಇರುತ್ತೆ, ಪ್ರತಿಫಲ ಕಡಿಮೆ ಅನ್ನೋ ಥರ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಹಣ ಬರ್ತಾ ಇರುತ್ತೆ, ಬಟ್ ಅಲ್ಲಿ ಖರ್ಚುಗಳು ಕೂಡ ಜಾಸ್ತಿ ಇರುತ್ತೆ ಅಂತ ಅರ್ಥ. ಸೇವಿಂಗ್ಸ್ ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಅರ್ಥ. ಆದರೆ ನಿಮ್ಮ ಜಾತಕ ರೀತ್ಯ ಅಲ್ಲಿ ಏನು ಪ್ರಾಬ್ಲಮ್, ಏನು ದಶಾಭುಕ್ತಿ ಅದನ್ನು ನೋಡಿಕೊಂಡು ಅಲ್ಲಿ ಅನಾಲಿಸಿಸ್ ಮಾಡಬೇಕಾಗುತ್ತೆ. ಸೊ ಒಟ್ಟಾರೆಯಾಗಿ ಕನ್ಯಾ ರಾಶಿಯವರಿಗೆ ಈ ಥರ ಸ್ಥಿತಿಗತಿಗಳು ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿದೆ ನೋಡಿ. ತುಂಬ ಹುಷಾರಾಗಿ ನೀವೊಂದು ಕೆಲವೊಂದು ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಹೋಗಿ. ಮತ್ತು ಈ ಒಂದು ವಿದ್ಯಾರ್ಥಿಗಳು ಕೂಡ ಓದಿನಲ್ಲಿ ಹಿಂದೆ ಬೀಳುವ ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರ್ತಾ ಇರುತ್ತೆ. ಓದಿನಲ್ಲಿ ಸ್ವಲ್ಪ ಹಿಂದೆ ಬೀಳ್ತಕ್ಕಂಥದ್ದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಈ ಒಂದು ಕನ್ಯಾ ರಾಶಿಯವರು ತಪ್ಪದೆ ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ಳಿ. ಗುರುವಾರ ಗುರುವಾರ ದಕ್ಷಿಣಾಮೂರ್ತಿ ದೇವಸ್ಥಾನ ಅಥವಾ ರಾಯರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಲಡ್ಡುವನ್ನು ಚಿಕ್ಕ ಚಿಕ್ಕ ಪ್ಯಾಕ್ ಥರ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಇರ್ತಕ್ಕಂಥವ್ರಿಗೆ ಹಂಚೋದಕ್ಕೆ ಪ್ರಯತ್ನ ಮಾಡಿ. ಹಾಗೂ ಪ್ರತಿದಿನ ಪ್ರತಿನಿತ್ಯ ಗಣಪತಿ ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.